Sir Bengaluru sir.
Bengaluru. ಇದೇ ಮೊದಲನೇ ಸಾರಿ ಮಾತಾಡ್ತಿರೋದಾ?
ಇಲ್ಲ ಸರ್, ಇದು ಎರಡನೇ ಸಲ.
ಈ ಮುಂಚೆ ಮಾತಾಡಿದ್ದೀರಿ? ಯಾವಾಗ ಮಾತಾಡಿದ್ದೀರಿ?
ಒಂದು ವರ್ಷದ ಹಿಂದೆ ಸರ್.
ಏನು ಮಾಡ್ಕೊಂಡಿರೋದವ?
ಸರ್, ನೀವು ಒಂದ್ಸಲ ಹೇಳಿದ್ನಲ್ಲ ಸರ್, ಮನೆ ಕೆಲಸ ಮಾಡ್ತಿದ್ದೆ ಮತ್ತೆ ಕ್ಯಾನ್ಸರ್ ಆಯಿತು ಅಂತ, ಶೋಭಾ ಅಂತ.
ಹ್ಞೂ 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 ಈಗ ಈಗ ಹೇಗಿದ್ದೀರಿ?
ಹಾಂ, ಚೆನ್ನಾಗಿದ್ದೀನಿ ಸರ್, ದೇವ್ರ ದಯದಿಂದ ಏನಿಲ್ಲ ಸರ್, ಈಗ ಎಲ್ಲ ನಾರ್ಮಲ್ ನೆಗೆಟಿವ್ ಇದೆ.
ಒಳ್ಳೆಯದಾಗಲಿ ತಾಯಿ. ಹ್ಞೂ ಭಾಳ ಸಂತೋಷ. ನಿಮ್ಮ ದೇಹಕ್ಕೆ ಅಥವಾ ನಿಮ್ಮ ಬದುಕಿಗೆ ಅಂಟಿದ ಒಂದು ಕತ್ತಲು, ಒಂದು ರೋಗ ನಿಧಾನವಾಗಿ ದೂರ ಆಗ್ತಾ ಇದೆ ಅಥವಾ ಏನೋ ಒಂದು ಒಳ್ಳೆಯ ಸೂಚನೆ ಕಾಣ್ತಾ ಇದೆ.
ಹೌದು ಸರ್.
ಭಗವಂತ ನಿಮ್ಮನ್ನು ಕಾಪಾಡಲಿ. ಹ್ಞೂ ಯಾಕಂದರೆ ಅಂಥ ಕಾಯಿಲೆಗಳ ವಿರುದ್ಧ ಹೋರಾಡಿ ಬಂದು ಜಯಿಸಿ ಇಲ್ಲಿ ಬಂದು ಮಾತಾಡ್ತಿದ್ದೀರಿ. ಹ್ಞೂ ಪಾಪ ಎಷ್ಟು ನೋವು ತಿಂದಿದ್ದೀರೋ ಏನೋ.
ಹೌದು ಸರ್.
ನಿಮ್ಗೆ ಒಳ್ಳೇದಾಗಲ್ಲವ. ಏನಾದರೂ ಹೇಳೋದಿತ್ತ ತಾಯಿ?
ಹೌದು ಸರ್, ಮಾತಾಡೋದಿತ್ತು.
ಹ್ಞೂ ಹೇಳುವ.
ಸರ್, ನಾನು ನಿಮ್ಮ ಹತ್ರ ಹೇಳಿದೆ ಹಿಂಗೆ ನನ್ನ ಹಸ್ಬೆಂಡು ಕುಡ್ದ್ಬಿಟ್ಟು ಬಂದು ತುಂಬ ಜಗಳ ಮಾಡ್ತಾರೆ, ಮನೆ ನನ್ನ ಮನೆ ನನ್ನ ಮನೆ ಅಂತ ಹೇಳ್ಕೊಂಡು ಯಾವಾಗೋ ಗಲಾಟೆ ಮಾಡ್ತಾರೆ ಅಂತ ನಾನು ಹೇಳಿದ್ದೆ.
ಹ್ಞೂ
ನೀವು ಅಂದರೆ ಅಲ್ಲಿಂದ ನೀನು ಖಾಲಿ ಮಾಡಿ ಎಲ್ಲಿ ಎಲ್ಲಿ ನಿನ್ಗೆ ಸೇಫ್ಟಿ ಅನ್ಸುತ್ತಮ್ಮ ಅಲ್ಲಿ ಹೋಗು ಅಂತ ಹೇಳಿದ್ರಿ ನೀವು.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಖಾಲಿ ಮಾಡ್ಕೊಂಡು ಬಂದಿದ್ದೀನಿ ಸರ್. ಡಿಸೆಂಬರಲ್ಲಿ ಬಂದೆ ನಾನು.
ಹ್ಞೂ
ಪ್ರೆಸೆಂಟ್ ಚೆನ್ನಾಗೇ ಇದ್ದೀನಿ ಸರ್, ಆದರೆ ಮನಸ್ಸಲ್ಲೇನೋ ಒಂಥರ ನೋವಾಗ್ತಿದೆ ಸರ್, ಒಂಥರ ಒಬ್ಬಂಟಿ ಒಬ್ಬಂಟಿ ಅನ್ಸುತ್ತೆ.
ಮತ್ತು ಗಂಡನ ಬಳಿ ಹೋಗು.
ಏನೇ ಆದ್ರೂ ಹೋಗೋದಕ್ಕೂ ಇಷ್ಟ ಇಲ್ಲ ಸರ್. ಆದ್ರೆ ಒಂದೊಂದ್ಸಲಿ ಈ ಜನ ಏನಂತಾರಂದ್ರೆ, ಆ ಬಿಟ್ಟೋಗ್ಬಿಟ್ಟಿದ್ಯಲ್ಲ, ಆ ಮಕ್ಳಿಗ ತಂದೆ ಇಲ್ದಂಗ್ ಮಾಡ್ಬಿಟ್ಟಿದ್ಯಲ್ಲ, ಈ ತರ ಎಲ್ಲ ಹೇಳಿ ಹೇಳಿ ಮನ್ಸು ಹಾಳು ಮಾಡ್ತಿದ್ದಾರೆ ಸರ್.
ಹೌದಾ? ಆಯಿತು, ಹೋಗವ ಮತ್ತೆ. ನೀನು ಸಮಾಜದ ಮೆಚ್ಚೋಗಿ ಬದುಕೊಳ್ಳಲ್ವ, ಹೋಗು ಮತ್ತೆ.
ಸಮಾಜ ಬದುಕು ಆ ಥರ ಅಂತಲ್ಲ ಸರ್.
ಹ್ಞೂ
ಈಗ ಒಬ್ಳೆ ಈಗ ಊರಲ್ಲಿ ಯಾರ್ದು ಕಾಂಟ್ಯಾಕ್ಟ್ ತಗೊಳಲ್ಲ, ಅಕಸ್ಮಾತ್ ಏನಾದ್ರು ರಸ್ತೆಲಿ ಸಿಕ್ಕಿದ್ರೆ ಯಾರನ್ನೂ ಬೇರೆಯವ್ರ ಅನ್ನೋ ತರ ಆ ತರ ಅಂತಾರಲ್ಲ.
ಹ್ಞೂ
ಅಂದ್ರೆ ಆ ಮನುಷ್ಯನ ನಾವು ತುಂಬಾ ದೂರ ಇಲ್ಲ ಸರ್, ಒಂದೇ ಕಿಲೋಮೀಟರ್ ದೂರ ಇರೋದು. ಆ ಮನುಷ್ಯನ ಯಾವಾಗೂ ಬಂದು ನಮ್ಮನ್ ಮಾತಾಡ್ಸ್ಲಿಲ್ಲ, ಮುಂದೆ ಹೋಗ್ತಿದ್ರೆ ಅವರು ನಮ್ಮನ್ ಯಾವ ಊರು ಅಂತಾನೂ ಕೇಳ್ತಿಲ್ಲ.
ಎಷ್ಟು ಜನ ಮಕ್ಕಳು?
ಇಬ್ರು ಇದ್ದಾರೆ ಸರ್, ಒಂದು ಗಂಡ್ ಮಗು ಒಂದ್ ಹೆಣ್ ಮಗು.
ಹ್ಞೂ ಮಕ್ಕಳಿಗೆ ಎಷ್ಟು ವರ್ಷ?
ಸರ್, ಮಗ ಈಗ ಡಿಗ್ರಿ ಮಾಡ್ತಿದ್ದಾನೆ ಸರ್, ಮಗಳು ಸೆಕೆಂಡ್ ಪಿ ಯು ಸಿ ಮಾಡ್ತಿದ್ದಾಳೆ ಸರ್.
ಮಕ್ಳು ಯಾವತ್ತಾದರೂ ಹೇಳಿದ್ದಾರ ನಮ್ಮನ್ನು ಅಪ್ಪನಿಂದ ದೂರ ಮಾಡಿಬಿಟ್ಟಲ್ಲೋ ಪಾಪಿ ಅಂತ?
ಇಲ್ಲ ಸರ್, ಯಾವಾಗೂ ಹೇಳಲಿಲ್ಲ.
ಹ್ಞೂ ಆಯಿತು, ಅವ್ರು ಹೇಳೋ ಥರ ಆಗಲ್ಲ, ಹೇಳಿಸ್ಲಾ?
ಬೇಡ ಸರ್, ಆ ಥರ ಅಲ್ಲ, ಅದು ತಲೆ.
ಏ ಏನ್ರು ನಿಮ್ಮ ಬದುಕಿಗೊಂದು ತೃಪ್ತಿ ಅಂತಲೇ ಇಲ್ವಲ್ರು ನಿಮಗೆ? ಆಯಿತು, ಈಗ ನಾನು ನಾನು ನುಡಿತೀನಿ, ನಿನ್ನ ಮಕ್ಕಳು ನಿನ್ನನ್ನು ಹೌದು ನನ್ನ ತಂದೆಯಿಂದ ಯಾಕೆ ದೂರ ಮಾಡಿದೆ ಅಂತ ತಿರುಗಿ ಬೀಳ?
ಬಿಟ್ಟು ಬರಬೇಕಾದ್ರೆ ಒಂದು ಆಲೋಚನೆ ಇತ್ತು, ಅವತ್ತೇನೋ ಹೇಳಿದ್ದೆ, ಮತ್ತು ಇವತ್ತು ಮತ್ತೆ ಮತ್ತು ನಿನ್ನೆ ಸರಿ ಅಂತ, ಅಥವಾ ಸರಿ ಎಲ್ಲ ಸರಿ ಇದೆ ಅಪ್ಪ, ಭಗವಂತ ಒಂದು ಮಟ್ಟಿಗೆ ಎಲ್ಲ ಚೆನ್ನಾಗಿಟ್ಟಿದ್ದಾನೆ ಅನ್ನೋ ದಿನನಾದರೂ ಯಾವತ್ತು ಮತ್ತೆ ನಿಮ್ಮ ಬದುಕಲ್ಲಿ ಬರೋದು? ಸರಿ, ಬೀದಿಲಿ ಸಿಕ್ಕದವ್ರು ಯಾರೋ ಅಂತಾರೆ, ಅವ್ರಿಗೆ ಸತ್ಯ ಗೊತ್ತಿಲ್ಲ ಅಥವಾ ಅವರಿಗೆ ಒಳಗಿನ ಮರ್ಮ ಗೊತ್ತಿಲ್ಲ, ಕೇವಲ ನಿಮ್ಮ ಕರ್ಮಗಳು ಕಾಣ್ತಿದ್ದವೆ, ಆ ಕರ್ಮದ ಹಿಂದಿರುವ ಮರ್ಮ ಅವ್ರಿಗೆ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಸರಿ ಹೋಗಿ ಸೇರ್ಕೋ, ಬೇಡ ಅಂದವರು ಯಾರು?
ಸರ್ ಎಲ್ಲ ಗೊತ್ತು.
ನನಗೆ ನಿಮ್ಮನ್ನು ನೋಡಿದಾಗ ಅನ್ಸೋದು ಏನಂದರೆ, ಈಗ ನನಗೆ ನೆನಪಾಯಿತು, ನೀವು ಅವತ್ತು ಬಂದು ಏನು ಹೇಳಿದ್ರಿ, ಅವತ್ತಿದ್ದಿದ್ದು ನೀವು ಪರಿಸ್ಥಿತಿ ಏನು, ಇವತ್ತು ನೀವೇ ಹೇಳ್ತಾ ಇದ್ದೀರಿ ಆಯಿತು ಎಲ್ಲ ಚೆನ್ನಾಗಿದ್ದೀವಿ, ಮಕ್ಕಳು ಯಾಕೋ ನನ್ನ ನನ್ನ ಕೈಯಲ್ಲೇ ಇದ್ದಾರೆ, ಬಟ್ ಏನಂದರೆ ಯಾಕೋ ಒಂಟಿತನ ಅಲ್ಲವಾ? ಒಂದು ವಿಷದಿಂದ ನಾನು ಕಳಚ್ಕೊಳ್ಬೇಕು ಅಂದಾಗ ಅಥವಾ ಒಂದು ರೋಗದಿಂದ ನಾನು ಕಳಚ್ಕೊಳ್ಬೇಕು ಅಂದಾಗ ಪಥ್ಯವು ಮಾಡಲ್ಲ ಅಂದರೆ ಅಥವಾ ಪಥ್ಯ ಇರ್ಲಿಕ್ಕೆ ನಾನು ಇಷ್ಟ ಇಲ್ಲ ಅಂದರೆ ಅನುಭವಿಸ್ಬೇಕಲ್ವ ರೋಗವನ್ನು, ಹೌದಲ್ಲ? ಈಗ ನಿನ್ನ ಒಂಟಿತನ ಇದೆಯಲ್ವ, ಅದು ಪಥ್ಯವು, ಅದು ಬೇಕೀಗ. ಒಂಟಿತನ ಏನು ಒಂಟಿತನ? ಮಕ್ಕಳಿದ್ದಾರೆ, ಅಷ್ಟೋ ಇಷ್ಟೋ ನೋಡ್ಕೊಳ್ತಿದ್ದಾರೆ, ಅಥವಾ ಅಷ್ಟೋ ಇಷ್ಟೋ ನಿನ್ನ ಪರ ಇದ್ದಾರೆ, ಏನೋ ನಡೀತಾ ಇದೆ. ನೀನೇ ಮನಸ್ಸಾಕ್ಷಿ ಪ್ರಶ್ನೆ ಮಾಡ್ಕೊಳ್ಳುವ, ನೀನು ಕೇಳ್ತಿರೋ ಪ್ರಶ್ನೆ ನಿನಗೇ ಸರಿ ಇದೆಯಾ? ಸಿ ಒಂದು ನಿನಗೆ ಕೇಳವಾ, ಕೇಳಿಸ್ಕೊಳವ, ನಿನಗೆ ಹೇಳಲಿಕ್ಕೆ ನಾನು ಯಾರೂ ಅಲ್ಲ.
ಕರೆಕ್ಟ್ ಸರ್. ಅದು ಒಂದೊಂದ್ಸಲಿ ಮಕ್ಳು ಅಂತಾರೆ.
ಏ ನಾನು ಹಿಂಗೆ ಅನ್ನೋದೇ ರೀ, ನನಗೇನ್ರಿ ನೀವು ಹೇಳೋದು ಅಂತ ಹೇಳ್ತಿ, ಆಯ್ತು ಹೋಗು.
ಇಲ್ಲ ಸರ್, ಹೋಗಲ್ಲ ಸರ್. ಮಕ್ಳು ಒಂದೊಂದ್ಸಲಿ ಅಂತಿರ್ತಾರೆ, ಎಲ್ಲಾರ ಅಪ್ಪ ಅಮ್ಮ ಎಲ್ಲಾರ ಅಪ್ಪದನ್ನ ನೋಡಿದ್ರೆ ನನ್ಗೂ ಆಸೆ ಆಗುತ್ತೆ, ಆದ್ರೆ ನಮ್ಮ ಅಪ್ಪ ಯಾಕೆ ಈ ತರ.
ಏನಂತ ಅವರ ಪ್ರಶ್ನೆ ಅಪ್ಪನ ವ್ಯಕ್ತಿತ್ವದ ಕುರಿತು, ಅಪ್ಪನ ವರ್ತನೆಯ ಕುರಿತೇ ಹೊರತು ನಿನ್ನ ವರ್ತನೆಯದ್ದಲ್ಲ, ಅಥವಾ ನೀನು ನಮ್ಮನ್ನ ದೂರ ಮಾಡಿಸ್ಬಿಟ್ಟೆ ಅಂತ ಏನಿಲ್ಲ, ಹೌದಲ್ಲ?
ಹೌದು ಸರ್, ಅದಿದೆ. ಅಂದ್ರೆ ಇಲ್ಲಿ ಬಂದ್ಮೇಲೆ ನೆಮ್ಮದಿಯಾಗಿದ್ದೀವಿ.
ನೋಡವ್ವ, ಇದಕ್ಕೆ ನಾನು ಕೇಳಿಸ್ಕೊ ಕೇಳಿಸ್ಕೊಳವ, ಇದಕ್ಕೆ ನಾನು ತುಂಬ ಡೀಪಾಗಿ ನಾನು ಹೇಳ್ತಾ ಕೂರಲ್ಲ. ಯಾಕಂದರೆ ನಿನಗೆ ಅವತ್ತು ನಾನು ಏನು ಸಲಹೆ ಕೊಟ್ಟಿದ್ದೆ ಅದರ ಪ್ರಕಾರ ನಡ್ಕೊಂಡೆ ಇವತ್ತು ಬದುಕು ಚೆನ್ನಾಗಿದೆ. ಈಗಲೂ ನಿನಗೆ ಮತ್ತೆ ಏನೋ ಅಲ್ಲಿಗೆ ಹಾರು ಹೋಗಬೇಕು, ಮತ್ತು ಅಲ್ಲೇನೋ ಆ ಕಡೆಯಿಂದ ಒಂದು ಪ್ರಶ್ನೆ ಬರ್ತಿದೆ, ಅಥವಾ ಜನರೇನೋ ಕೇಳ್ತಾರೆ.
ಇದೆ ಸರ್.
ಇಲ್ಲವ್ವ, ವಿಷಯ ಇರೋದಿಷ್ಟೇ, ನಿನಗೆ ಹೋಗಬೇಕಾ ಹೋಗು, ನೀನು ನನ್ನೂ ಕೇಳಬೇಡ, ಯಾರನ್ನೂ ಕೇಳಬೇಡ.
ಇಲ್ಲ ಇಲ್ಲ ಸರ್, ಹೋಗಲ್ಲ ಸರ್. ನಾನು ನಾನು ನಿಮ್ಮ ಮಾತಿಗೆ ಅವತ್ತೇ ರೆಸ್ಪೆಕ್ಟ್ ಕೊಟ್ಟೆ ಸರ್ ನಾನು.
ಮತ್ತೆ ಮೊದಲು ಕೇಳಿಸ್ಕೋ ಕೇಳಿಸ್ಕೋ ಬದುಕಲ್ಲಿ ತೃಪ್ತಿ ಇಟ್ಕೊಳ್ಳೋದು ಕಲಿ ಮೊದಲು.
ಆ, ಜನ ಈ ತರ ಹಾಳ್ ಮಾ ತಲೆ ಹಾಳ್ ಮಾಡ್ತಾರೆ ಸರ್.
ಹೌದಾ? ಹಾಗಾದರೆ
ಅಂದ್ರೆ ಚೆನ್ನಾಗೇ ಇರ್ತೀನಿ ಸರ್. ಈಗ ಕೆಲ್ಸಕ್ಕೆಲ್ಲೂ ಹೋಗ್ತಿಲ್ಲ ನಾನು, ಕೆಲ್ಸ ಮಾಡಕ್ ಆಗಲ್ಲ, ಕೈ ಆಪರೇಷನ್ ಆಗಿರೋದ್ರಿಂದ ಆ, ಕೆಲ್ಸಕ್ಕೆಲ್ಲೂ ಹೋಗ್ತಿಲ್ಲ. ಕೆಲ್ಸ ಮಾಡಿದ್ರೆ ಕೈ ಊತ ಬಂದ್ಬಿಡುತ್ತೆ, ಮತ್ತೆ ಕೈ ತುಂಬಾ ನೋವು ಬಂದ್ಬಿಡುತ್ತೆ ಸರ್.
ಈಗ ನಿನ್ನ ಮಕ್ಕಳಿಗೆ ನೀನು ದುಡ್ಡು ತಂದು ಹಾಕ್ತಿದೀಯನವ?
ನಾನಿಲ್ಲ ಸರ್, ಮಕ್ಳೇ ನನಗ್ ತಂದು ಹಾಕ್ತಿದ್ದಾರೆ.
ಆಗ್ತಾ ಇದ್ದಾರೆ, ಹೌದಲ್ಲ? ಮೂರೊತ್ತು ಊಟ ಅಂತೂ ಹಾಕ್ತಾರೆ, ಹಂಗಿಸೋದಿಲ್ಲ, ಹೌದಲ್ಲವ?
ಹೌದು ಸರ್. ಹೌದು ಸರ್.
ಆರೋಗ್ಯ ಕೆಟ್ಟಾಗ ನಿನ್ನನ್ನು ನೋಡ್ಕೊಳ್ತಾರೆ, ಅಥವಾ ಅದಕ್ಕೆ ಆದ ಆ ಖರ್ಚನ್ನು ಭರಿಸುವ ಶಕ್ತಿ ಭಗವಂತ ನಿನ್ನ ಮಕ್ಕಳಿಗೂ ನಿನಗೂ ಯಾರಿಗೂ ಒಟ್ಟನ್ನ ಕೊಟ್ಟಿದ್ದಾನೆ, ಯಾರ ಕಾಲ್ದಡಿಗೂ ಹಾಕಿಲ್ಲ.
ಹಾಕ್ಲಿಲ್ಲ ಸರ್.
ಹಾಕಿಲ್ಲ. ಮಕ್ಕಳು ಇನ್ನೂ ದೂಷಿಸೋದಿದ್ರು ತಂದೆಯನ್ನು ದೂಷಿಸ್ತಾರೆ ಹೊರತು ನಿನ್ನನ್ನು ಯಾವತ್ತೂ ಕೀಳಾಗಿ ಕೆಟ್ಟದಾಗ ನೋಡಿಲ್ಲ. ಹೌದಲ್ಲವ?
ಹೌದು. ಇಲ್ಲ, ನನ್ನ ಮಗ ಅಂತಾನೆ ಸರ್, ನಮ್ಮಮ್ಮ ತುಂಬಾ ಕಷ್ಟಪಟ್ಟು ಸಾಕಿದಾಳೆ, ನಮ್ಮಮ್ಮನ್ನ ನಾನು ಹಂಗ್ ನೋಡ್ಕೊಂತೀನಿ ಹಿಂಗ್ ನೋಡ್ಕೊ ಎಲ್ಲ ಅಂತ. ಮಕ್ಕಳದು ಇಲ್ಲಿದ್ದೇನು ಸಮಸ್ಯೆ ಇಲ್ಲ ಸರ್, ಚೆನ್ನಾಗೇ ಇದ್ದೀವಿ ಸರ್.
ಅದೇ ಅದೇ ಸಮಸ್ಯೆ ಆಗ್ತಾ ಇರೋದು ನಿಂದು.
ನನಗ್ ಒಂದೇ ಒಂದು ಏನಂದ್ರೆ ಈ ತರ ತಲೆ ಹಾಳು ಮಾಡಿ ಬೇಗ ಡಿಪ್ರೆಷನ್ಗೆ ಹೊರಟೋಗ್ಬಿಡ್ತೀನಿ ಸರ್, ಒಬ್ಳೇ ಕುತ್ಕೊಳ್ಳೋದು, ಯೋಚನೆ ಮಾಡೋದು.
ನೋಡವ್ವ, ನಾನು ನಿನಗೊಂದು ಮಾತು ಹೇಳ್ತೀನಿ. ನಿನಗೆ ನಿನ್ನ ಮಕ್ಕಳು, ನೀನು, ನಿನ್ನ ಸಂಸಾರ ಚೆನ್ನಾಗಿರಬೇಕಾ? ಹೊರಗಿನ ಮಾತುಗಳನ್ನು ಬಿಟ್ಟು ಕೇವಲ ಇಲ್ಲಪ್ಪ ಭಗವಂತ, ಅವತ್ತು ಅವರಿಂದ ನಾನು ದೂರ ಆಗದೆ ಹೋಗಿದ್ರೆ ಇವತ್ತು ನನ್ನ ಸಂಸಾರ ಹರಿದ ಹಂಚು ಹೋಗಿ ಇವತ್ತು ಯಾರೋ ಒಬ್ರು ಇರ್ತಿದ್ರು ಅಥವಾ ಯಾರೋ ಇರ್ತಿರ್ಲಿ, ಏನೋ ಒಂದು ಆಗ್ತಿತ್ತು.
ಹೌದು
ಬಟ್ ಯಾಕೋ ಅವತ್ತು ನಾನು ಒಳ್ಳೆ ನಿರ್ಧಾರ ತಗೊಂಡೆ.
ಹೌದು ಸರ್.
ಇವತ್ತು ಕಾಯಿಲೆಯೂ ನಿಧಾನಕ್ಕೆ ಅದು ಅದು ಕೂಡ ನಿರ್ಗಮಿಸ್ತಾ ಇದೆ, ಕಷ್ಟಗಳೂ ಹೋಗ್ತಿದ್ದಾವೆ, ಮಕ್ಕಳು ಕೂಡ ತಾಯಿಯ ಕಷ್ಟವನ್ನು ಅರ್ಥ ಮಾಡಿಕೊಳ್ಳೋ ಸ್ಥಿತಿಗೆ ಬಂದಿದ್ದಾರೆ. ಆ ಗಂಡ ಅನಿಸಿಕೊಂಡವನು ಯಾವತ್ತೂ ಒಂದು ದಿವಸ ಬನ್ ಬನ್ನ ನೀನು ನಿನ್ನ ಮಕ್ಕಳು ಪ್ರೀತಿಯಿಂದ ಕರ್ಕೊಳ್ಳಿ. ಬಟ್ ಈಗ ನಿನ್ನ ಸಮಸ್ಯೆ ಇದೆಯಲ್ಲವ, ನೀನು ಹೇಳ್ತಿದ್ದೀಯ ಎಲ್ಲ ಚೆನ್ನಾಗಿದೆ, ಬಟ್ ಏನಂದರೆ ಈ ಜನರು ನನಗೆ ಅವಾಗವಾಗ ಹಿಂಗೆ ತಲೆ ಕೆಡಿಸ್ಬಿಡ್ತಾರೆ. ಹೌದವ್ವ, ಹಾಕ್ತಾರೆ, ಅವ್ರಿಗೇನು ಮಾತಾಡ್ತಾರೆ.
ಹೌದು ಸರ್.
ಈಗ ನೀನು ಅದಕ್ಕೆ ಉತ್ತರ ಕೊಟ್ಕೊಂಡು ಹೌದಲ್ವಾ ಹಿಂಗಂತಿದ್ದಾರೆ, ಸರಿ ಅವ್ರು ಹಂಗಂದಂಗೆ ಏನು ಮಾಡಬೇಕು, ಗಂಡನ ಹತ್ರ ಹೋಗಿ ಸೇರ್ಕೊಳ್ಳು. ನೀನು ಹಂಗೆ ಮಾಡ್ದು, ನಾನು ಹೇಳ್ತೀನಿ ಈಗ ಹಂಗೆ ಆಗೋದು ಬೇಡ, ಬಟ್ ಸಾಧ್ಯತೆ ಹೇಳಿರ್ತೀನಿ. ಈಗ ನೀನೇನಾದರೂ ಅಪ್ಪಿ ತಪ್ಪಿ ಆ ನಿರ್ಧಾರ ತಗೊಂಡ್ರೆ ಮುಂದಿನ ನಾಲ್ಕು ವರ್ಷದಲ್ಲಿ ನಿನ್ನ ಸಂಸಾರ ಹರಿದ ಹಂಚಿ ಚಿಂದಿ ಚಿತ್ರಾನ್ನ ಆಗೋಗಿರುತ್ತೆ. ಕೇಳಿಸ್ಕೋ, ಇನ್ನೂ ಸ್ಪಷ್ಟವಾಗಿ ಹೇಳ್ತೀನಿ, ನಿನಗೆ ನಿನ್ನ ಬೀದಿಯಲ್ಲಿ ಸಿಕ್ಕಿ ನಿನ್ನ ತಲೆಗೆ ತುಂಬ್ತಾರೆ ಅನ್ನೋರು ಮಾತು ಕೇಳ್ಕೊಂಡು ಹೋಗ್ತೀಯೋ, ಇಲ್ಲ ನಿನಗೆ ದೇವರಂತ ಮಕ್ಕಳನ್ನು ಅಥವಾ ಅರ್ಥ ಮಾಡಿಕೊಂಡು ಮುನ್ನಡೆಯೋ ಮಕ್ಕಳನ್ನು ಕೊಟ್ಟಿದ್ದಾನೆ, ಸಂಸ್ಕಾರವಂತ ಮಕ್ಕಳನ್ನು ಕೊಟ್ಟಿದ್ದಾನೆ, ಅವರನ್ನು ಬುದ್ಧಿ ಕಲಿಸ್ಕೊಂಡು ಅವರಿಗೆ ಸಂಸ್ಕಾರ ಕೊಟ್ಟುಕೊಂಡು ಈ ಹಾದಿ ತಪ್ಪಿರುವ ಗಂಡನನ್ನು ಬಿಟ್ಟು ಇನ್ನೂ ಹಾದಿಯಲ್ಲಿರುವ ಮಕ್ಕಳನ್ನು ನೋಡಿಕೊಂಡು ನೀನು ನಿನ್ನ ಜೀವನವನ್ನು ನೋಡಿಕೊಳ್ಳಬೇಕೇ ಹೊರತು ಎಲ್ಲ ಮನೆಯೊಳಗಡೆ ಸರಿ ಇರಬೇಕಾದ್ರೆ ಹೊಸ್ಲಿನ ಹೊರಗಡೆ ಯಾರು ಅಂತಿದ್ದಾರೆ ಅಂತ ಹೊಸ್ಲೊಳಗಡೆ ಅಳ್ತಾ ಇದೀಯಾ?
ಹೌದು.
ಸರಿ, ಹೊಸ್ಲೊಳಗಡೆ ಎಲ್ಲ ಅಳೋದಿನ ಬರಲಿ ಮತ್ತೆ ಹಾಗಾದ್ರೆ. ಹ್ಮ್
ಅದಕ್ಕೆ ಯಾರು ಬರೋದಿಲ್ಲ ಸರ್. ಏನ್ ನಾನು
ಇಲ್ಲ ಇಲ್ಲ, ನಾನು ಹೇಳ್ತಿರೋದು ಅವ್ರ್ಯಾರೋ ಬರಲಿ ಅಂತ ಅಲ್ಲ, ನೀನು ಹೊಸ್ಲಿಂದ ಹೊರಗಡೆ ಇರೋರು ವಿಚಾರಗಳನ್ನು ತಂದು ಹೊಸ್ಲೊಳಗಡೆ ಅಳ್ತಾ ಇದೆಯಲ್ಲವ, ಸರಿ ನಿನ್ನ ಮನೆಯವರೆಲ್ಲ ಅಳೋದಿನ ಬರಲಿ ಬಿಡು.
ಮನೇಲಿ ಯಾರು ಇದು ಮಾಡ್ತಿಲ್ಲ ಸರ್. ನಮ್ಮ ಮನೇಲೂ ಅಂತಾರೆ, ಅವಳು ಅಷ್ಟು ಕಷ್ಟದಲ್ಲಿದ್ದಾಗ ಅಷ್ಟು ಸೀರಿಯಸ್ ಆದಾಗ ಅವ್ನು ಬಂದಿಲ್ಲ.
ಅಲ್ಲಲ್ಲ ನಾನು ಹೇಳಿರೋ ವಿಚಾರ ಬೇರೆ, ನಾನು ಹೇಳಿರೋ ವಿಚಾರ ಬೇರೆ. ನೀನು ಹಿಂಗೆ ಹತ್ತು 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 ಕಡೆಗೆ ನಿನ್ನ ಮಗ ನಿನ್ನ ಮಗಳು ಅಥವಾ ಯಾರಿದ್ದೀರಲ್ಲ ಅವರೆಲ್ಲ ಕೂತ್ಕೊಂಡು ಅಳೋ ಸ್ಥಿತಿಗೆ ಬರಲ್ಲ ಮನೆ.
ಬೇಡ ಸರ್, ಅಂಥದ್ದು ಬರೋದು ಬೇಡ ಸರ್.
ಬರಬೇಕಾ? ಇಲ್ಲವ, ನಿನಗೆ ಕೇಳಿಸ್ಕೋ ಕೇಳಿಸ್ಕೋ, ನನಗೆ ಅದೆಲ್ಲ ಬೇಡ.
ನಾನು ನಿಮ್ಮ ಹತ್ರ ನವೆಂಬರಲ್ಲಿ ಫೋನ್ ಮಾಡಿದ್ದೆ ಸರ್ ನಾನು ನಿಮಗೆ.
ನಿನಗೆ ನಾನು ಅಂದ್ಕೊಂಡಿದ್ದೆ ನೀನು ತುಂಬ ಪ್ರಬುದ್ಧಳಾಗಿರ್ತೀಯ ಅಂತ.
ಹಾಂ.
ಇಲ್ಲ, ನೀನು ಅಲ್ಲಿಂದ ಏನೂ ಕಲ್ತಿಲ್ಲ, ಏನೂ ಕಲ್ತಿಲ್ಲ, ನೀನು
ಇಲ್ಲ ಸರ್, ಈಗಲೂ ಹಾಗೆ ಇದ್ದೀನಿ ಸರ್. ನಿಮ್ಮ ಮಾತಿಗೆ ನಾನು ತುಂಬಾ ಬೆಲೆ ಕೊಡ್ತೀನಿ.
ಏನೂ ಕಲ್ತಿಲ್ಲ.
ನೀವಂದ್ರೆ ನನ್ಗೆ ಅಷ್ಟೊಂದು ದೇವ್ರ ಥರ ಸರ್, ಅದಕ್ಕೆ ನಾನು ನಿಮ್ಗೆ ಅಷ್ಟು ಫೋನ್ ಮಾಡಿ.
ನನ್ನ ನೋಡುವ, ನನ್ನ ನಾನು ಯಾವ ದೇವರು ಅಲ್ಲ, ಏನೂ ಅಲ್ಲ. ನಿನಗೆ ಎಲ್ಲಿಯವರೆಗೂ ಹೊರಗಿನ ಜನರನ್ನು ಅವರ ಮಾತನ್ನು ತಿರಸ್ಕರಿಸಿ ಅಥವಾ ತಿರಸ್ಕರಿಸಿ ಅಂತಲ್ಲ, ಕೇಳಿಸ್ಕೋ. ಡಿಪ್ರೆಷನ್ಗೆ ಹೋಗುವಂಥದ್ದೇನಿದೆ? ನಿನ್ನ ಮಗ ಕುಡಿದು ಬೀದಿಲಿ ಓಡಾಡಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಬಂದು ತ ಕದ ತಟ್ಟಿ ಕ ಅಂದ್ರೆ ಮನೆ ತುಂಬ ಎಲ್ಲ ವಾಂತಿ ಮಾಡಿ ಆ ಮಟ್ಟಕ್ಕೆ ಕೆಟ್ಟು ಹೋಗ್ತಾನಲ್ಲ, ಅವಾಗ ಬಾ, ಅವಾಗ ನಾನು ಹೇಳ್ತೀನಿ. ನೀನು ಯಾವೊಂದು ಹೊರಗಡೆ ವಿಚಾರಗಳು ತಂದುಬಿಟ್ಟು ನನ್ನ ಮನೆ ಎಲ್ಲ ಸರಿ ಇದೆ. ನಾನು ಯಾಕಿಷ್ಟು ಕಠಿಣವಾಗಿ ಹೇಳ್ತಾ ಇದ್ದೀನಿ ಅಂದರೆ, ಈಗ ನೀನು ಸ್ವಲ್ಪ ಎಚ್ಚೆತ್ತುಕೊಂಡು ನಿನ್ನನ್ನು ನೀನು ಭಾವನೆಗಳನ್ನು ಅದುಮಿಟ್ಟುಕೊಂಡು ಮಕ್ಕಳಿಗೆ ನಿನ್ನ ನಗುವನ್ನು ತೋರಿಸಿ ಮಕ್ಕಳ ಶ್ರಮಕ್ಕೆ ನೀನು ಬೆಲೆ ಕೊಟ್ಟು, ಹೌದಪ್ಪ ಇಂಥ ಮಕ್ಕಳು ಸಿಕ್ಕರಲ್ಲ ನನಗೆ ಹೊರಗಡೆ ಯಾರು ಏನಂದ್ರೂ ಪರವಾಗಿಲ್ಲಪ್ಪ ಅಂತ ನೀನು ಬದುಕುದೋ ಗೆದ್ದುಕೊಳ್ತೀಯ. ಇಲ್ಲ ನಿನ್ನ ಮಕ್ಕಳು ಏನು ನಿನಗೆ ಮಾಡಿದ್ರು, ಏನು ಒಳ್ಳೆ ರೀತಿಯಲ್ಲಿ ನಡ್ಕೊಂಡ್ರು, ನೀನು ಹೊರಗಡೆ ವಿಚಾರನೇ ಅಳ್ತಾ ಕೂರ್ತೀಯ, ಡಿಪ್ರೆಷನ್ಗೆ ಹೋಗ್ತೀಯ, ನಿನಗೆ ಇರೋ ಕಾಯಿಲೆಗಳ ಜೊತೆ ಹೊರ ಹೊಸ ಹೊಸದನ್ನು ತಂದು ಮಕ್ಕಳಿಗೂ ನೀನು ಭಾರ ಆಗ್ತಾ ಹೋಗ್ತಾ ಇದೀಯ ಅಂದಾಗ ಇಲ್ಲವಾ. ಅದೇ ಒಂದು ಇಡೀ ಮನೆಯನ್ನು ಈಗ ಮನೆ ಕೆಡಬೇಕು ಅಂದರೆ ಮಗ ಹಾದಿ ತಪ್ಪಬೇಕು ಅಂತ ಏನಿಲ್ಲ. ನಿನ್ನ ವಿಚಾರದಲ್ಲಿ ನೀನು ಯಾಕೋ ಸ್ವಲ್ಪ ಹಿಡಿತದಲ್ಲಿ ಭಾವನೆಗಳನ್ನ ಇಟ್ಟುಕೊಳ್ಳದೆ ಯಾರ್ಯಾರು ಅಂದಿದ್ನೆಲ್ಲೋ ತಂದು ಮನಸ್ಸಿಗೆ ಇಟ್ಟುಕೊಂಡು, ಯಾಕಂದರೆ ಮನುಷ್ಯನ ಭಾವನೆಗಳು ವಿಷವಾಗಿಬಿಟ್ರೆ ದೇಹ ವಿಷವಾಗುತ್ತೆ, ದೇಹ ವಿಷವಾದರೆ ಕಾಯಿಲೆಗಳು ಬರ್ತವೆ, ಕಾಯಿಲೆಗಳು ಬಂದಾಗ ಸಾವಿಗೆ ಹತ್ರ ಆಗ್ತಾನೆ. ಸಾವಿಗೆ ಹತ್ರ ಆಗುವುದಕ್ಕಿಂತ ಕಾಯಿಲೆ ಬಂದಿರುವವನು ಇರುವ ಜನರಿಗೆ ಅಥವಾ ಮನೆಯಲ್ಲಿರುವವರಿಗೆ ಇತರರಿಗೆ ಭಾರವಾಗ್ತಾ ಹೋಗ್ತಾನೆ. ನಿನ್ನ ಅಂದರೆ ಸುಮಾರು ಸುಮ್ಮನೆ ಹೇಳ್ತೀನಿ, ಮಗನ ಹದಿನೈದು ಸಾವಿರ ದುಡಿಮೆ ಎಂದುಕೊಳ್ಳೋಣ, ಅದರಲ್ಲಿ ಎಂಟತ್ತು ಸಾವಿರ ಅಥವಾ ಐದಾರು ಸಾವಿರ ಯಾಕೋ ನಿನ್ನ ಕಾಯಿಲೆಗೆ ಹೋಗುತ್ತಾ ಇದೆ ಎಂದಾಗ, ಇದೇನಪ್ಪ ಭಗವಂತ ನನ್ನ ತಾಯಿಗೊಂದು ನೆಮ್ಮದಿ ಕೊಡಪ್ಪ ಅಂತ ಕೇಳೋದು ಒಂದು ಕಡೆ, ಮತ್ತು ಇಲ್ಲ ನನ್ನ ತಾಯಿನೇ ತಂದು ತಂದು ಹಾಕೊಳ್ತಿದ್ದಾಳೆ ಈ ಕಾಯಿಲೆಗಳನ್ನೆಲ್ಲ ಅಂತ ಅಂದ್ಕೊಂಡ್ಬಿಟ್ರೆ ಅವಾಗ ಏನಾಗಬೇಕತ್ತೆ? ಅಲ್ಲಿಗೆ ಹೋಗೋದು ಬೇಡ. ಅದಕ್ಕೆ ನಿನಗೆ ಹೇಳ್ತಾ ಇದ್ದೀನವ್ವ, ಹೊರಗಿನ ಜನ ಯಾರೇನು ಸಿಕ್ಕಿ ನಿನ್ನ ತಲೆಗೇನು ಹಾಕ್ತಾರೆ, ಅವ್ರು ಹಾಕಲಿ, ನೀನು ನಾನು ಅವ್ರ ಬಾಯಿಗೆ ಪ್ಯಾಚ್ ಹಾಕ್ಲಿಕ್ಕಾಗಲ್ಲ. ಯಾಕಂದರೆ ಅವರು ಸಾರ್ವಜನಿಕರು ಅಥವಾ ಅವ್ರಿಗೆ ಹಕ್ಕಿದೆ ಮಾತಾಡಲಿಕ್ಕೆ. ಬಟ್ ತಗೊಳ್ಳೋ ನನಗೊಂದು ಬುದ್ಧಿ ಬೇಕಲ್ವಾ? ಹೌದಪ್ಪ, ಹೆಂಗೋ ಇದ್ದಿದ್ದ ಸಂಸಾರ, ಅಯ್ಯೋ ನನ್ನ ಗಂಡ ಇಷ್ಟು ಕೆಟ್ಟು ಹೋಗಿದ್ದ, ನನ್ನ ಸಂಸಾರ ಮುಗೀತು ಬಿಡು ಅಂದುಕೊಳ್ಳೋ ಕಾಲದಲ್ಲಿ ಹೇಗೋ ನಾನು ಅದರಿಂದ ಹೊರಗಡೆ ಬಂದು ಸ್ವತಂತ್ರವಾಗಿ ಬದುಕಿ ನನ್ನ ಮಕ್ಕಳನ್ನು ಸಾಕಿ ಈ ಹಂತಕ್ಕೆ ತಂದು ಅವರೂ ಕೂಡ ನನ್ನ ಶ್ರಮಕ್ಕೆ ಪ್ರತಿಫಲ ಅನ್ನೋ ರೀತಿಯಲ್ಲಿ ಒಳ್ಳೆ ದಾರಿಯಲ್ಲಿದ್ದಾರೆ. ಇಷ್ಟಿರಬೇಕಾದ್ರೂ ಹೊರಗಡೆ ಯಾರೋ ಸಿಕ್ಕರು, ಆಯ್ತವ ನಿನ್ನ ಗಂಡನ ಬಗ್ಗೆ ಹೇಳಿದ್ರು, ಅಯ್ಯೋ ಆ ಮಕ್ಕಳನ್ನು ಅವರಿಂದ ದೂರ ಮಾಡಿಬಿಟ್ಟೆ ಅಂತ ಇಂಡೈರೆಕ್ಟ್ ಹೇಳಿದ್ರು, ಅಥವಾ ನೀನು ಗಂಡನ ಬಿಟ್ಟು ಬಂದುಬಿಟ್ಟೆ, ಅಥವಾ ನಿನಗೇನೋ ಹೊರಗಡೆ ಕೆಟ್ಟ ಸಂಬಂಧ ಇತ್ತು, ಸಾವಿರ ಕತೆ ಹೇಳಿ. ಬಟ್ ನಿನಗೆ ನಿನ್ನ ಮಕ್ಕಳ ಮೇಲೆ, ನಿನ್ನ ಮಕ್ಕಳಿಗೆ ನಿನ್ನ ಮೇಲೆ ಎಲ್ಲಿವರೆಗೂ ನಂಬಿಕೆ ಇರುತ್ತೆ ಹಾಗೂ ಪರಸ್ಪರ ಒಬ್ಬರಿಗೊಬ್ಬರಿಗೂ ಗೌರವ ಕೊಟ್ಟುಕೊಂಡು ಹೋಗುತ್ತೀರಿ, ಹೊರಗಿನ ಯಾವ ಶಕ್ತಿಗಳು ನಿನ್ನ ಮನೆಯನ್ನು ಪ್ರವೇಶ ಮಾಡಲಿಕ್ಕಾಗಲ್ಲ. ಬಟ್ ಎಲ್ಲಿವರೆಗೂ ನಿನ್ನ ಅಂತರಂಗದಲ್ಲಿ ಇಷ್ಟೊಂದು ಗೊಂದಲ, ಇಷ್ಟೊಂದು ಅರ್ಥವಿಲ್ಲದ ಆಲೋಚನೆಗಳನ್ನು ಕೊಟ್ಟುಕೊಂಡು ಡಿಪ್ರೆಷನ್ನನ್ನು ಅರ್ಥಕ್ಕೆ ಹೋಗಿ ಕೂತಿದೀಯಾ ಅಂದರೆ ಅದು ನಿನ್ನ ಮನೆಯನ್ನು ಸುಡುತ್ತೆ. ನಿನ್ನ ಮಗನೇ ಹಾದಿ ತಪ್ಪಬೇಕು ಅಂತ ಏನಿಲ್ಲ. ನಿನ್ನ ಈ ಬುದ್ಧಿ ಕೂಡ ನಾಳೆ ದಿನ ನಿನ್ನ ಕಾಯಿಲೆ ಒಂದು ಹೋಗೋದು, ಒಂದು ಹೋಗ್ತಾ ಇದೆ, ಕ್ಯಾನ್ಸರ್ ಹೋಗುತ್ತೆ, ಹೋಗ್ತಾ ಇದೆ, ಬಟ್ ಆ ಜಾಗಕ್ಕೆ ಬೇರೆದು ಬರೋದು ಬೇಡವಲ್ಲ. ಸ್ವಲ್ಪ ದೇಹ ಮನಸ್ಸುಗಳನ್ನು ನಿಭಾಯಿಸುವುದನ್ನು ಕಲೀರಿ. ಹೊರಗಡೆಯವರು ಸಾವಿರ ತಂದು ಹಾಕ್ತಾರೆ ನಿಮ್ಮ ತಲೆಗೆ, ಯಾವುದನ್ನು ಬಿಡಬೇಕು. ಈಗ ಅಕ್ಕಿ ಹಾಕ್ತೀಯಲ್ಲವ ತಪ್ಪಲಿ ಒಳಗಡೆ ಅನ್ನ ಮಾಡಲಿಕ್ಕೆ, ಅದನ್ನು ಕೇರ್ತಾರೆ, ಅಕ್ಕಿ ಕೇರ್ತಾರೆ, ಅದ್ರೇನೋ ಕಲ್ಲಿದಾವ ಏನಾರ ಇದಾವ ಅಂದರೆ ಅಕ್ಕಿ ಒಳಗಡೆ ಕಲ್ಲು ಇರೋದೇ ಶಾಪ ಅಲ್ಲ, ಎತ್ತಾಕದೆ ಇರೋದು ಶಾಪ, ಹೌದಲ್ಲ?
ಹೌದು ಸರ್.
ಹಂಗೆ ಈ ಜನರು ಬಂದು ನಿನಗೆ ಏನೋ ಹೇಳೋದು ಶಾಪ ಅಲ್ಲ, ಅದನ್ನು ತಲೆ ಒಳಗಡೆ ತಗೊಂಡು ಅದನ್ನೇ ಜೀವ ಜೀವಿಸುವಷ್ಟು ಅಜ್ಞಾನ ಇದೆಯಲ್ಲ, ಇದು ತಪ್ಪು. ಹ್ಞೂ ಹಿಂಗೆ ಮಾಡೋಕೆ ಹೋಗಬೇಡ. ನಿನ್ನ ಕಣ್ಣೀರಿಗೆ ಬಹುಶಃ ಅವತ್ತೊಂದು ಬೆಲೆ ಇತ್ತು, ಬಟ್ ಇವತ್ತು ಇಲ್ಲಿ ಬಂದಾಗ ನಿನ್ನನ್ನು ನೀನು ನಿಭಾಯಿಸ್ಕೊಳ್ಳೋಕೆ ಬರ್ತಾ ಇಲ್ಲ ಅನ್ನೋದು ಅಷ್ಟೇ ಕಾಣಿಸ್ತಾ ಇದೆ ನನಗೆ. ಆ ಭಗವಂತ
ಸರ್ ಸ್ವಲ್ಪ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಸ್ವಲ್ಪ ತಲೆ ಕೆಡ್ಸ್ಕೊಬಿಡ್ತಿದ್ದೀನಿ ಸಣ್ಣ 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 ವಿಷಯಕ್ಕೂ ಯಾರಾದ್ರೂ ಏನಾದ್ರು ಅದ್ರ ಅದ್ರ ಹಂಗೆ ತಲೆಲ್ಲ ಹಾಕೋಬಿಡ್ತಾ ಇದ್ದೀನಿ.
ಹ್ಞೂ ಹಾಕೊಂಡು ಏನು ಮಾಡ್ಕೊಳ್ತೀಯಾ, ಏನು ಪ್ರಯೋಜನ ಅದರಿಂದ ಹೇಳವ್ವ, ಹೇಳವ್ವ,
ಅಲ್ಲಿದ್ದಾಗ ಒಂಥರ ಮಾತಾಡ್ತಿದ್ರು, ಈಗ ಇಲ್ಲಿ ಬಂದಾಗ ಇಲ್ಲಿ ಒಂಥರ ಮಾತಾಡ್ತಾರೆ.
ಏನು ಹೇಳವ್ವ ನಿನಗೆ? ಸರಿ ಆಯಿತು, ಈಗ ಅವ್ರನ್ನೆಲ್ಲ ಒಂದು ಕಡೆಯಿಂದ ಕೊಂತುಕೊಂಡು ಬರಲಲ್ವಾ? ಹ್ಞೂ ಆಗುತ್ತಾ ನಿನ್ನ ಕೈಲಿ ಹೇಳು? ಇಲ್ಲವ್ವ, ನನಗೆ ನಿನ್ನ ಅಳುವಿಗೆ ನನ್ನಲ್ಲಿ ಕನಿಕರ ಇದೆ ಅಥವಾ ಅದಕ್ಕೊಂದು ಬೆಲೆ ಇದೆ, ಬಟ್ ಅದಕ್ಕೆ ಯಾವ ಅರ್ಥವೂ ಇಲ್ಲ ಇಲ್ಲಿ. ಹ್ಞೂ ನಿನಗೆ ಏನು ಸಮಸ್ಯೆ ಏನಾಗ್ಬಿಟ್ಟಿದೆ ಈಗ ಅಂದರೆ, ಅಲ್ಲ ಕೇಳಿಸ್ಕೊ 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 ನಾಳೆಯಿಂದ ಸುಮ್ಮನೆ ಹಿಂಗೆ ಆಗೋದು ಬೇಡ, ಸುಮ್ಮನೆ ಕಲ್ ಕಲ್ಪನೆ ಮಾಡ್ಕೊ.
ಅವ್ರಿಗಂತೂ ಇಲ್ಲ ಸರ್, ನನ್ ಗಂಡನ್ಗೆ ಇಲ್ಲ.
ನಾಳೆಯಿಂದ ನಿನಗೆ ಮೂರೊತ್ತು ಮೂರೊತ್ತು ಬೇಡ, ಎರಡೊತ್ತು ಊಟಕ್ಕೂ ಕಷ್ಟವಾಯಿತು. ನಿನ್ನ ಮಗ ಮಾಡ್ಕೊಂಡು ಬರ್ತಿರೋ ಕೆಲಸದಲ್ಲಿ ಯಾಕೋ ಅವನಿಗೆ ನಾಳೆಯಿಂದ ದೊಡ್ಡ ಸೋಲು ಶುರುವಾಯಿತು. ಮುಂದಿನ ಎರಡು ವರ್ಷ ಅವನ ಅವನ ಹಣೆ ಬರಹವೇ ಸರಿ ಇಲ್ಲ ಅನ್ನೋ ಪರಿಸ್ಥಿತಿ ಬಂತು ಅಂದ್ಕೋ. ಆಗ ಮನೆಗೆ ದವಸ ಧಾನ್ಯಗಳಿಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಮನೆಯಲ್ಲಿ ತಿನ್ನೋಕೆ ಅನ್ನಕ್ಕೆ ಗತಿ ಆಗ್ತಾ ಇಲ್ಲ, ಏನೂ ನಡೀತಾ ಇಲ್ಲ ಅಂದಾಗ ಆಗಲೂ ನೀನು ಹೊರಗಡೆ ಬಗ್ಗೆ ಯೋಚನೆ ಮಾಡ್ತೀಯೋ, ಮನೆ ಒಳಗಡೆ ಇರೋ ಸಮಸ್ಯೆ ಬಗ್ಗೆ ಯೋಚನೆ ಮಾಡ್ತೀಯೋ?
ಮನೆ ಬಗ್ಗೆ ಯೋಚನೆ ಮಾಡ್ತೀನಿ ಸರ್.
ಹಾಂ, ಈಗ ಸಮಸ್ಯೆ ಏನು ಅಂದರೆ ಮನೇಲಿ ಸ್ವಲ್ಪ ಎಲ್ಲ ಚೆನ್ನಾಗಿರೋದೇ ಸಮಸ್ಯೆ. ಈ ಒಂಚೂರು ಏನೋ ಕೆಟ್ಟು ಕೆಡೋದು ಬೇಡ ನನ್ನ ಹಾರೈಕೆ, ಬಟ್ ಎಲ್ಲ ಚೆನ್ನಾಗಿದೆಯಲ್ಲ ಅದಕ್ಕೆ ಏನೋ ಹೊರಗಡೆ ತಂದು ಕೂತಿದ್ದೀರಾ, ಇಲ್ಲಾಂದ್ರೆ ಸುಮ್ಮನೆ ಬಿಡುವಾಗ ಕೂತ್ಕೊಳ್ಳೋಕ್ಕಾಗಲ್ವಲ್ಲ ನಿಮಗೆ.
ನೋಡವ್ವ, ನಿನ್ನ ಮನಸ್ಸೇ ದೆವ್ವದ ಮನೆ ಆಗ್ಬಿಟ್ಟಿದೆ. ನಿನ್ನ ಮನಸ್ಸನ್ನು, ನಿನ್ನ ಆಲೋಚನೆ ಹೊರಗಡೆ ಅವರು ಸಾವಿರ ಹೇಳಲಿ, ಏ ಹೆಂಗೋ ಇದು ಬದುಕನ್ನು ಭಗವಂತ ಇಲ್ಲಿವರೆಗೂ ತಂದು ನಿಲ್ಲಿಸಿದ್ದಾನೆ. ಎಷ್ಟೋ ಜನ ಎದುರಿಸೋಕಾಗದೆ ಸಾಯೋ ಅಂಥ ದೊಡ್ಡ ಕಾಯಿಲೆಯಿಂದ ಹೊರಗಡೆ ತಂದಿದ್ದಾನೆ. ಇಷ್ಟು ದೊಡ್ಡ ಬದುಕನ್ನು, ಭಾಗ್ಯವನ್ನು ಕೊಟ್ಟಿರುವ ಭಗವಂತನಿಗೆ ನಾನು ಸ್ಮರಿಸ್ತೀನಿ ಹೊರತು ದೊಡ್ಡ ದೊಡ್ಡವನಿಗೆ ಗೆದ್ಕೊಂಡು ಬಂದ ನಾನು ಇವ್ರು ಯಾರ್ದೋ ಮಾತಿಗೆ, ಸರಿ ಅವ್ರು ಹೇಳ್ತಾ ಇರೋ ಮಾತಿಗೆ ತಲೆ ಕೆಡಿಸ್ಕೊಳ್ಳೋದಿಕ್ಕೆ, ಅವರ ಮಾತಲ್ಲಿ, ಅವರ ವಾದಗಳಲ್ಲಿ, ಅವರ ಆಪಾದನೆಗಳಲ್ಲಿ ಸತ್ಯ ಇದೆಯಾ? ಇಲ್ಲ. ಅವರೊಳಗಡೆ ಏನೋ ವಿಷಯ ಇದೆ. ಅವ್ರ ಬುದ್ಧಿ ಎಷ್ಟಿದೆಯೋ, ಅವ್ರು ನಿನ್ನ ಗಂಡನ ಕಡೆಯವರು ಇರ್ಬೋದು, ಅಥವಾ ನಿನ್ನನ್ನು ಯಾವುದೋ ಕಾರಣ ಕುಗ್ಗಿಸಬೇಕು ಅಂತ ಇರ್ಬೋದು, ಅಥವಾ ಮಗ ಇವರೆಲ್ಲ ಹೊರ ಉದ್ಧಾರ ಆಗ್ತಿದ್ದಾರಲ್ಲಪ್ಪ, ಇವ್ರಿಗೇನಾದರೂ ಮಾಡಿ ಇವ್ರನ್ನ ಕುಗ್ಗಿಸ್ಬೇಕು ಅಂತ ಇರೋ ಸಾವಿರ ಇರ್ಬೋದು. ನೋಡು ತಾಯಿ, ಒಂದು ಯಾರ ಮಾತನ್ನು ಯಾವ ಸಂಬಂಧಿಕರಿಗೂ ನೀನು ಸಿಗ್ಲಿಕ್ಕೆ ಹೋಗಬೇಡ. ಅಕಸ್ಮಾತ್ ಸಿಕ್ಕರು ಅವ್ರೇನಾದರೂ ಈ ವಿಚಾರ ಹೇಳ್ತಾ ಹೇಳ್ತಿ ಹೇಳಕ್ಕೆ ಬಂದರು ಅಂದರೆ ನೀನೇ ಒಂದು ಹೆಜ್ಜೆ ಮುಂದೆ ಹೋಗಿ, ಅಯ್ಯೋ ಬಿಡಿ ಅದೆಲ್ಲ ಏನು ಮಾತಾಡ್ತೀರಾ, ನಮ್ಮ ದೇವರಂತ ಮಕ್ಕಳು ಕೊಟ್ಟಿದ್ದಾನೆ ಅಷ್ಟು ಸಾಕು, ನೀವೇನು ಹೇಳಿದ್ರು ನಾನು ಅದನ್ನು ತಲೆಗೆ ತಗೊಳ್ಳಲ್ಲ, ಬಿಡಿ ಬಿಡಿ ಬೇರೆ ಏನಾದರೂ ಮಾತಾಡಿ. ನೀನು ವಿಷಯ ಬದಲಾಯಿಸಬೇಕು. ನೀನು ನಗುಮುಖದಿಂದ ಏ ನೀವು ಏನು ಹೇಳಿದ್ರು ನಾನು ತಲೆ ಕೆಡಿಸ್ಕೊಳ್ಳೋಲ್ಲ ಕಣಯ್ಯ, ನಾನು ಮೊದ್ಲಂಗೆ ನೀವು ಹೇಳಿದ್ಕೆಲ್ಲ ಹತ್ಕೊಂಡು ಕೂತ್ಕೊಳ್ಳೋಲ್ಲ. ನಿನ್ನ ಮುಖದಲ್ಲಿ ನಿನ್ನ ಬಾಯಿಂದ ಈ ಮಾತುಗಳು ಬಂದರೆ ನಿನ್ನನ್ನು ಕುಗ್ಗಿಸಬೇಕು ಅಂತ ಬಂದಿರೋರೇ ಕುಗ್ಗಿ ಮತ್ತು ಹೊರ ಮರಳಿ ಹೊರಟೋಗ್ತಾರೆ. ನೀನು ಅದನ್ನು ಬಿಟ್ಟು ಅವ್ರು ಹೇಳಿದ್ಕೆಲ್ಲ ತಲೆ ಆಡಿಸಿ ಹಾಂ ಹಾಂ ಹೇಳಿ, ಅಯ್ಯೋ ನನ್ನ ಮಕ್ಕಳು ಬರೋವರೆಗೂ ನಾನು ಅಳ್ತೀನಿ, ನನಗೊಂದು ಹಾಸಿಗೆ ಇದೆ, ನನಗೊಂದು ರೂಮ್ ಇದೆ, ಕೂತ್ಕೊಂಡು ಅಳ್ತೀನಿ, ಕಾಯಿಲೆ ಬರ್ಸ್ಕೊಳ್ತೀನಿ, ಮಕ್ಳಿಗೆ ಭಾರ ಆಗ್ತೀನಿ ಅನ್ನೋ ದಿವಸ ಎಲ್ಲರ ಕೈಲೂ ಥೋ ಏನಪ್ಪ ಇವಳು ಅನ್ಸ್ಕೊಂಡು ಹೋಗ್ತೀನಿ. ಬೇಡವಾ ಇದ್ರ ಮೇಲೆ ನಾನು ತಲೆ ಕೆಡ್ಸ್. ಈಗ ನಾನು ಹೇಳ್ಬೋದು, ನೀನು ಆ ದೇವ್ರ ಪೂಜೆ ಮಾಡು, ಈ ದೇವ್ರ ಪೂಜೆ ಮಾಡು, ವಿಷಯ ಅದಲ್ಲ. ನಿನಗೆ ಕೇವಲ ಸಮಸ್ಯೆ ಇರೋದು ನಿನ್ನ ಮಗನಿಂದ ಅಲ್ಲ, ಮಗಳಿಂದ ಅಲ್ಲ, ಇನ್ನು ಯಾರಿಂದಲೂ ಅಲ್ಲ. ಯಾರೋ ಬೇಡದೇ ಇರೋ ಹೊರಗಿನವ್ರು ಏನೋ ಹೇಳ್ತಾ ಇದ್ದಾರೆ ಅಂತ ನೀನು ಇಷ್ಟು ತಲೆ ಕೆಡಿಸ್ಕೊಳ್ತೀಯ ಅಂದರೆ, ನೀನು ಈ ಒಂದು ವರ್ಷದಿಂದ ಕಾರ್ಯಕ್ರಮದಿಂದ ಕಲ್ತಿದ್ದಾದರೂ ಏನು, ನೀನು ನನ್ನ ಮಾತಿಗೆ ಬೆಲೆ ಕೊಡೋದಾದರೂ ಏನು? ಆಯಿತು, ಕಾಲವೇ ನೋಡ್ಕೊಳ್ಳಿ, ನಾನು ಎಚ್ಚರಿಸಿದ್ದೀನಿ, ನೀನು ಇದನ್ನೇ ಮುಂದುವರಿಸ್ದ ಎಲ್ಲ ಉಲ್ಟಂಪಲ್ಟ ಆಗೋ ಕಾಲ ತುಂಬ ದೂರ ಇಲ್ಲ. ಹ್ಞೂ ಇದನ್ನು ನೀನು ಎಚ್ಚರಿಕೆ ಅಂದ್ಕೋ, ಶಾಪ ಅಂತೂ ಖಂಡಿತ ಅಲ್ಲ. ಬಟ್ ನೀನು ನಿನ್ನ ಮನಸ್ಥಿತಿಯನ್ನು ಬದಲಾಯಿಸಿಕೊಂಡು ಭಗವಂತ ಏನು ಕೊಟ್ಟಿದ್ದಾನೆ ಅದಕ್ಕೆ ದಿನಾ ಪೂಜೆ ಮಾಡಬೇಕು, ದಿನಾ ಅದಕ್ಕೆ ಕೃತಜ್ಞತೆಯಿಂದ ಇರಬೇಕು. ಅದನ್ನು ಬಿಟ್ಟು ಕೊಟ್ಟಿರುವುದಕ್ಕೆ ಬಂದಿರುವುದಕ್ಕೆ ಸ್ಮರಿಸದೆ ಉಪಕಾರ ಬುದ್ಧಿಯನ್ನು ತೋರದೆ ಯಾರೋ ಹೊರಗಿನವ್ರು ಏನೋ ಹೇಳಿದ್ರು, ಯಾವತ್ತು ನಿನ್ನ ಮಗ ನಿನ್ನನ್ನು ಹೊರಗಡೆ ಆಗುತ್ತಾನೆ, ಯಾವತ್ತು ನಿನ್ನ ಮಗ ದಾರಿ ತಪ್ಪುತ್ತಾನೆ, ಯಾವತ್ತು ಒಂದು ಹೊತ್ತಿನ ಊಟಕ್ಕೂ ಕಷ್ಟವಾಗುತ್ತೆ, ಯಾವತ್ತು ನಿನ್ನ ಬದುಕಲ್ಲಿ ಏನೋ ಒಳ್ಳೇದು ನಡೀತಾ ಇಲ್ಲ, ಅದು ಹೊರಗಡೆ ವಿಚಾರ ಬಿಟ್ಟುಬಿಡಿ, ಮಗನೇ ನನಗೆ ಯಾಕೋ ಹಿಂಗೆ ಅಂದುಬಿಟ್ಟ ಅನ್ನೋ ಮಟ್ಟಕ್ಕೆ ಬಂದಾಗ ಬಾ, ಅವತ್ತೇನೋ ಮಾತಾಡೋಣ. ಬಟ್ ಇವತ್ತು ನೀನು ಹೇಳ್ತಿರೋ ವಿಚಾರ ಇಲ್ಲಿ ಮಾತಾಡೋ ಸಾವಿರಾರು ನೂರಾರು ಹೆಣ್ಮಕ್ಳು ಕತೆ ಮುಂದೆ ನಿಂದೇನೂ ಅಲ್ಲವ. ಬಟ್ ಎನಿವೇ, ನೀವು ಅಲ್ಲಿಂದ ಕೇಳಿಕೊಂಡು ಬಂದಿದ್ದೀರಿ, ಅಲ್ಲಿಂದ ದೊಡ್ಡ ದೊಡ್ಡ ಕಾಯಿಲೆಯನ್ನು ನಿಭಾಯಿಸ್ಕೊಂಡು ಬಂದಿದ್ದೀರಿ. ನನಗೆ ನಂಬಿಕೆ ಇದೆ ನಿಮ್ಮಲ್ಲಿ ಅಷ್ಟು ದೊಡ್ಡ ಶಕ್ತಿ ಇದೆ. ಕಾಯಿಲೆಯನ್ನೇ ಗೆದ್ದಿರೋರಿಗೆ, ಜೀವನವನ್ನೇ ಗೆದ್ದಿರೋರಿಗೆ, ಅಥವಾ ಸವಾಲುಗಳನ್ನೇ ಗೆದ್ದಿರೋರಿಗೆ ಇದನ್ನು ಮೀರಿ ನಿಲ್ಲೋದು ಕಷ್ಟ ಏನಲ್ಲ. ಒಂದು ಇಲ್ಲಿ ಎರಡು ಕ ಅಂದರೆ ಗಾಂಧಾರಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡಲ್ಲ ಹಾಗೆ ನೀನು ಕಿವಿಗೆ ಹತ್ತಿ ಇಟ್ಕೋ, ಇಲ್ವಾ ಯಾವ ಸಂಬಂಧಿಕರನ್ನು ನೀನು ಭೇಟಿಯಾಗಬೇಡ, ಇಲ್ವಾ ಸಂಬಂಧಿಕರು ಬಂದು ಭೇಟಿಯಾಗಿ ಅವ್ರು ಏನೇ ಮಾತಾಡಿದ್ರೂ ಕೂಡ ನಾನು ಅದನ್ನು ಒಳಗಡೆ ತಗೊಂಡು ಇನ್ನು ಮುಂದೆ ದುಃಖ ಪಡಲ್ಲ ಅಂತ ನೀನು ನಿರ್ಧಾರ ಮಾಡು. ಅಟ್ಲೀಸ್ಟ್ ನಿನ್ನ ಮಕ್ಕಳಿಗೆ ನೀನು ಈ ಸಮಯದಲ್ಲಿ ಕೊಡುವ ಅತಿ ದೊಡ್ಡ ಉಡುಗೊರೆ ಏನು ಗೊತ್ತಾ? ನಿನ್ನ ಆರೋಗ್ಯಯುತ ಜೀವನ, ನಿನ್ನ ನಗುಮುಖ. ನೀನು ಹಿಂಗೆ ಯೋಚನೆ ಮಾಡಿ ಕಾಯಿಲೆ ಬಂದು ಕೊರಗಿ ಅವರಿಂದ ದುಡ್ಡು ಖರ್ಚು ಮಾಡಿ ಅವ್ರಿಗೆ ತುಂಬ, ಅದು ಅವರಿಗೆ ನೋವಿಲ್ಲದೆ ಇರ್ಬೋದು, ಬಟ್ ಒಬ್ಬ ತಾಯಿಯಾಗಿ ನೀನು ಯೋಚನೆ ಮಾಡು, ಅವರು ದುಡಿತಿರೋ ಇಷ್ಟು ಹಣ ನಿನ್ನ ಇದಕ್ಕೆ ತುಂಬ ಹೋಯಿತು ಅಂದಾಗ ನಿನಗೆ ಬೇಜಾರಾಗುತ್ತೋ ಇಲ್ವೋ?
ಆಗುತ್ತೆ ಸರ್.
ನೀನೊಬ್ಬ ತಾಯಿಯಾಗಿ ನಿನ್ನ ಮಕ್ಕಳಿಗೆ ಈ ಸಮಯದಲ್ಲಿ ವಯಸ್ಸಾದ ಅಥವಾ ಈ ಹಂತದಲ್ಲಿ ನಿನ್ನ ಆರೋಗ್ಯಯುತ ಜೀವನ, ಹೌದಪ್ಪ ನಮ್ಮಮ್ಮ ಮನೆಯೊಳಗಡೆ ನಗ್ನಗ್ತಾ ಇರ್ತಾರಪ್ಪ, ಅವರೇನೋ ಹೇಳಿದ್ರು ಇವರೇನೋ ಹೇಳಿದ್ರು ಅದಕ್ಕೆಲ್ಲ ಹತ್ಕೊಂಡು ಕೂತ್ಕೊಳ್ಳಲ್ಲಪ್ಪ, ಅಯ್ಯೋ ನಮ್ಮಮ್ಮನ ನೋಡಿದ್ರೆ ನನಗೆ ಹೊರಗಡೆ ಏನಾದರೂ ಅವಮಾನ ಆದರೆ ನಾನೇ ನಮ್ಮಮ್ಮನ ನೋಡಿ ನಾನೇ ಖುಷಿ ಪಡ್ತೀನಿ, ಅಯ್ಯೋ ನಮ್ಮಮ್ಮ ಇಷ್ಟೆಲ್ಲ ನೋವು ಅನುಭವಿಸ್ಕೊಂಡು ಬಂದು ನಗ್ನ ನಗ್ತಾ ಇದ್ದಾಳೆ, ನಾನು ಯಾಕೆ ಹಿಂಗೆ ಬಂದು ಅಳಬೇಕು, ಇಲ್ಲ ನಮ್ಮಮ್ಮನೇ ನನಗೆ ಸ್ಫೂರ್ತಿ ಅಂತ ನಿನ್ನ ಮಕ್ಳು ಅನ್ಬೇಕು. ಅದನ್ನು ಬಿಟ್ಟು ಅಯ್ಯೋ ಇಲ್ಲ ಸರ್ ನಾನು ಅವ್ರು ಹೇಳಿದ್ನೆಲ್ಲ ತಲೆಗೆ ತಗೊಂಬಿಡ್ತೀನಿ ಸರ್, ಇದು ಯಾವುದು ಹೊರಗಡೆ ಅವ್ರ ಸಮಸ್ಯೆ ಅಲ್ಲವಾ, ಬಡ್ದು ಬಡ್ದು ಸರಿ ಮಾಡಲಿಕ್ಕೆ. ನಿನ್ನ ಅಂತರಂಗದ್ದು, ನಿನ್ನ ಯೋಚನೆಯ ಆಲೋಚನೆಯ ಪಥ ಬದಲಾಯಿಸ್ಕೊ, ದಾರಿ ಬದಲಾಯಿಸ್ಕೊ. ಬರೋರು ಬಂದು ಹೇಳೋರು ಬಾಯಿ ಮುಚ್ಚೋಕ್ಕಾಗಲ್ಲ. ಕೇಳುವ ಕಿವಿಗಳಲ್ಲಿ ಯಾವುದನ್ನು ತಗೊಳ್ಬೇಕು, ಯಾವುದನ್ನು ತಗೊಳ್ಬಾರ್ದು, ಯಾವುದನ್ನು ತಗೊಂಡ್ರೆ ನನ್ನ ಬದುಕು ಚೆನ್ನಾಗಿರುತ್ತೆ. ಹ್ಞೂ ಈಗ ನಾನು ನಿನ್ನ ಬಗ್ಗೆ ಇಷ್ಟೊಂದು ಹೇಳಿದೆ, ಇದನ್ನು ನೀನು ಸೀರಿಯಸ್ ಆಗಿ ತಗೋ, ಅದು ಅವ ಅದನ್ನು ತಗೊಳ್ತಿದೆಯಲ್ಲ ಅಷ್ಟು ಸೀರಿಯಸ್ ಆಗಿ ಇದನ್ನು ತಗೋ, ಉದ್ಧಾರ ಆದರೂ ಆಗ್ತೀಯ. ಯೋಚನೆ ಮಾಡು. ಇದು ನೀನು ಹೇಗೆ ತಗೊಳ್ತೀಯೋ ನನಗೆ ಗೊತ್ತಿಲ್ಲ, ಬಟ್ ನಿನ್ನ ಮಕ್ಕಳು ಅವತ್ತೂ ಗಂಡನ ಬಿಟ್ಟು ಮಕ್ಕಳನ್ನ ಕರ್ಕೊಂಡು ನೀನು ಸಪ್ರೇಟ್ ಬಂದು ಇವತ್ತು ಬದುಕಿದ್ದೀಯ, ಇಷ್ಟು ಶ್ರಮಕ್ಕೆ ಬೆಲೆ ಸಿಗಬೇಕು, ಅದೊಂದು ಪೂರ್ಣ ಹಂತವನ್ನು ತಲುಪಿ ಅದಕ್ಕೆ ಸಾರ್ಥಕತೆ ಸಿಗಬೇಕಂದ್ರೆ ಈಗ ನೀನು ಮಕ್ಕಳಿಗೆ ಹುರಿದುಂಬಿಸಬೇಕು. ನೋಡ್ರಪ್ಪ, ನಾನು ಇಂಥ ದೊಡ್ಡ ಕಾಯಿಲೆಯನ್ನೇ ಗೆದ್ದಿದ್ದೀನಿ, ನೀವು ನಿಮ್ಮ ಬದುಕಲ್ಲಿ ಹೆದರಬೇಡಿ, ನಿಮ್ಮ ಜೀವನದಲ್ಲಿ ಏನೇ ಬರಲಿ ನನ್ನ ನನ್ನ ರೀತಿಯಲ್ಲಿ ಜಯಿಸಿ ಮುಂದೆ ಬಂದು ಸಾಧಿಸಿ ತೋರಿಸಿ ಅಂತ ಹೇಳಬೇಕೇ ಹೊರತು ಈಗ ಒಂದು ಬಿಡ್ತು ಇನ್ನೊಂದು ಅಲೆ ಶುರು ಮಾಡ್ಕೊಂಡಿದ್ದೀರಿ. ಹ್ಞೂ
ಇಲ್ಲ ಸರ್, ನಮ್ಮ ಆ ರಿಲೇಷನ್ ಅಲ್ಲಿ ಯಾರು ಏನು ಅಂತಿಲ್ಲ, ಎಲ್ಲಾರು ಅಂತಿದ್ದಾರೆ ನೀನ್ ಅಲ್ಲಿದ್ದಾಗ ತುಂಬಾ ಕುರುಪಿದೆ, ಇಲ್ಲಿ ಹೋದ್ಮೇಲೆ ಚೆನ್ನಾಗೇ ಇದೀಯಾ, ಹಂಗೆ ಇರು ಅಂತಾನೆ ಹೇಳ್ತಾರೆ ಸರ್. ಅಲ್ಲಿ ಊರಲ್ಲಿ ಅಕ್ಕಪಕ್ಕದಲ್ಲಿ ಸರ್, ನನ್ನ ಹಸ್ಬೆಂಡ್ ಮನೆ ಹತ್ರ ಅಕ್ಕಪಕ್ಕದಲ್ಲಿ ಅಂತವ್ರೆ ಸರ್.
ಆಯ್ತವ, ನಾನು ಇದಕ್ಕೆ ಏನೂ ಹೇಳಲ್ಲ, ನಿನಗೆ ಒಳ್ಳೇದಾಗಲಿ ತಾಯಿ. ಇಂಥವ್ರಿಗೇನು ಹೇಳೋಕೆ ಸಾಧ್ಯ?
ದೇವರು ಕಾಪಾಡೋಕ್ಕಾಗಲ್ಲ ನಿಮ್ಮನ್ನು. ಹ್ಞೂ ನಾನು ಹಾರೈಸಬಲ್ಲೆ, ಬದುಕು ಚೆನ್ನಾಗಿರಲಿ. ಕ್ಯಾನ್ಸರ್ ಅಂತ ದೊಡ್ಡ ಕಾಯಿಲೆಯನ್ನು ಗೆದ್ದು ಬಂದಿರೋ ನಿಮಗೆ ಈಗ ಅಟ್ರ ಈಗ ಅಡ್ಕಾಯಿಸ್ಕೊಂಡಿರೋ ಕಾಯಿಲೆ ಇದೆಯಲ್ಲ, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳವ್ವ. ಇವತ್ತು ನನ್ನ ತಂದೆ ಅಂತಕ್ಕಂಥವನು, ನೀವು ಯಾರು ಏನಾದರೂ ಅಂದುಕೊಳ್ಳಬಹುದು. ನಾನು ಹೇಳಿದೆ ಬಹಳಷ್ಟು ಸಾರಿ, ಬ್ಯಾಡ, ಅದು ಕುಡಿಬೇಡಿ, ಮನೆ ನೆಮ್ಮದಿಯಾಗಿದೆ, ಭಗವಂತ ಏನೋ ಒಳ್ಳೆ ದಾರಿ ಕೊಟ್ಟಿದ್ದಾನೆ, ಹೋಗ್ತಾ ಇದ್ದೀವಿ, ಸುಮ್ಮನೆ ಕುಡಿದು ಈ ಥರ ಎಲ್ಲ ನೀವು ಎಲ್ಲೂ ಕೆಲಸಕ್ಕೂ ಹೋಗ್ಬೇಡಿ, ಏನಕ್ಕೂ ಹೋಗ್ಬೇಡಿ, ಸುಮ್ಮ ಮನೇಲಿರಿ, ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಇವತ್ತು ನಾನು ನಾನು ಹೊರಗಡೆ ಇಟ್ಟಿದ್ದೀನಿ. ಜಗತ್ತು ನನ್ನೊಂದು ಸಾವಿರ ಅಂದುಕೊಳ್ಳಿ, ಅಯ್ಯೋ ಇವನು ಸಾವಿರ ಜನಕ್ಕೆ ಬುದ್ಧಿ ಹೇಳ್ತಾನೆ, ಇವ್ರ ಅಪ್ಪನ್ನ ಇವನು ತಂದು ನೋಡ್ಕೊಳ್ಳೋಕ್ಕಾಗಿಲ್ಲ, ಅವರು ಬರೋದೂ ಇಲ್ಲ, ಬಂದರು ನಾನು ಕರ್ಕೊಳ್ಳೋದು ಇಲ್ಲ, ಕರ್ಕೊಂಡು ಆಯಿತು, ಏನು ನನಗೆ ಗೊತ್ತಿರೋ ಹಾಗೆ ಹದಿನೆಂಟು ಇಪ್ಪತ್ತು ಸರಿ ಆಗೋಗಿದೆ. ಬರೋದು, ಒಂದಷ್ಟು ದುಡ್ಡು ದುಡ್ಡು ಹೊತ್ಕೊಂಡು ಹೋಗೋದು, ಮತ್ತು ಕುಡಿಯೋದು, ಕೆಟ್ಟವ್ರ ಜೊತೆ ಸೇರೋದು, ಮತ್ತೆ ಯಾವತ್ತೋ ಒಂದಿವ್ಸ ಕೆಟ್ಟ ದಿನ ಬರೋದು. ನನಗೂ ಹೇಳ್ತಾರವ್ವ, ನಿನ್ನೊಬ್ಳಿಗೆ ಅಲ್ಲ, ನನಗೂ ಹೇಳ್ತಾರೆ, ಇವರ ಅಪ್ಪನೇ ಅಲ್ಲಿ ಬಿದ್ದು ಕುಡಿದು ಓಡಾಡ್ತಾನೆ, ಇವನ್ ನಾಲ್ಕು ಜನಕ್ಕೆ ಬುದ್ಧಿ ಹೇಳ. ಈ ನಾಲ್ಕು ಜನಕ್ಕೆ ಬುದ್ಧಿ ಹೇಳುವ ಶಕ್ತಿ ಅಥವಾ ಅಂಥ ನಿರ್ಧಾರ ಬಂದಿದ್ದೆ ಇಂಥ ಇಂಥ ಏನು ಕುಡಿತಕ್ಕೆ ದಾಸರಾಗಿ ಸಂಸಾರದ ಜವಾಬ್ದಾರಿ ಇಲ್ಲದೆ ಓಡಾಗಿರೋ ಇಂಥ ತಂದೆಯನ್ನ ಮಗನಾಗಿ ನಾನಿದನ್ನು ಮಾಡಿದಾಗ ಅದಕ್ಕೊಂದು ತೂಕ ಜಾಸ್ತಿ. ಹೌದು, ನಾನು ಏನೋ ಹಾಳಾಗ್ಬೋದಿತ್ತು, ನನಗೂ ಅಂತಾರೆ ಇವರಪ್ಪ ಅಲ್ಲಿ ಬಿದ್ದಾನೆ, ಇವನೇನು ಸಾವಿರ ಜನಕ್ಕೆ ಹೇಳೋದು. ಕೇಳ್ಪಟ್ಟಿದ್ದೀನಿ ಕ್ಯಾ ಕೆಲವೊಬ್ಬರು ಅದು ಬೇಕು ಅಂತಲೇ ಹೇಳ್ತಾರೆ. ಈಗ ನಾನು ಹತ್ಕೊಂಡು ಕೂತ್ಕೊಳ್ಳ ಇಲ್ಲ, ಜಗತ್ತು ನನ್ನನ್ನು ಜಗತ್ತೇ ವಿರುದ್ಧ ಮಾತಾಡಲಿ, ಜಗತ್ತೇ ನನ್ನನ್ನು ತಿರಸ್ಕರಿಸಲಿ, ನನಗೆ ಕೃಷ್ಣನ ಆಜ್ಞೆ ಇದೆ, ಕೃಷ್ಣ ನನ್ನ ನನಗೆ ಸಲಹೆ ನೀಡಿದ್ದಾನೆ ಅಥವಾ ನನಗೆ ಅವನು ಗುರುವಾಗಿದ್ದಾನೆ. ಯಾವುದನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡಿದೆ. ಇವತ್ತಿನವರೆಗೂ ಒಂದು ಕೆಟ್ಟ ಶಬ್ದ ನಾನು ಮಾತಾಡಿಲ್ಲ, ಅವ್ರ ಮೇಲೆ ಕೈ ಮಾಡಿಲ್ಲ, ನಾನು ಮಾಡಲ್ಲ. ಯಾರ್ಯಾ ಬೈಬೇಕಾದವ್ರನ್ನೇ ಸುಮ್ಮಬಿಟ್ಟು ಯಾರನ್ನು ಇಲ್ಲಿವರೆಗೂ ಶತ್ರುತ್ವ ಕಟ್ಕೊಳ್ದೆ ನಾನಾಯಿತು ನಾನು ಬದುಕಾಯಿತು ಅಂತ ಬಂದಿರೋನು ತಂದೆ ವಿಚಾರದಲ್ಲಿ ಹಂಗೆ ಮಾಡ್ತೀನಿ ಇಲ್ಲ. ಬಟ್ ಬುದ್ಧಿ ಹೇಳಿದೆ, ಅಯ್ಯೋ ನಮ್ಮ ತಾಯಿ ಹೋಗದೇ ಇರೋ ದೇವರಿಲ್ಲ. ಬಟ್ ಈಗ ತಾಯಿಗೆ ನಾನು ಆಧ್ಯಾತ್ಮಿಕ ಪಥವನ್ನು ತಿಳಿಸಿಕೊಟ್ಟಿದ್ದೀನಿ, ಹೀಗಿರಬೇಕವ, ಹೀಗೆ ಆಲೋಚನೆ ಮಾಡು, ಬಿಡು ಈ ಲೌಕಿಕವನ್ನು ಬಿಡು, ಸ್ವಲ್ಪ ಗಂಡ ಅಯ್ಯೋ ಹಂಗಾಗ್ಬಿಟ್ಟೆ ಹೆಂಗ ಬಿಡು, ಆಯಿತು, ಆಡ್ಕೊಳ್ಳಿ, ಆಡ್ಕೊಳ್ಳೋರು ಆಡ್ಕೊಳ್ಳಿ. ನನಗೆ ಜನರ ಹತ್ರ ಮಾತಾಡಿ ನನ್ನ ದುಃಖ ನಾನು ಕಳ್ಕೊಳ್ತೀನಿ, ನನಗೂ ನೋವಿದೆ. ಈಗ ನಿನ್ನ ವಿಚಾರಕ್ಕೆ ಹೇಳ್ತಿದ್ನವ, ನನಗೇನು ಇದರಿಂದ ಹೇಳಿ ಸಿಂಪತಿ ತಗೊಳ್ಬೇಕು ಅಂತಲ್ಲ.
ಹೇಳ್ತಾ ಇದೀಯಾ ಗಂಡನ ಬಿಟ್ಟು ಬಿಟ್ಟು ಹಿಂಗೆ ಹೋಗ್ಬಿಟ್ಲು ಅದು ಇದು ಅಂತ. ಈಗ ಯಾರಿಗಿಲ್ಲವಾ? ಬಿಟ್ಟು ಬಂದಿದ್ದು ಯಾಕೆ? ನೀನು ಯಾವುದು ಅಕ್ರಮ ಸಂಬಂಧ ಇಟ್ಕೊಂಡಿದ್ದ? ಇಲ್ಲ. ನೀನು ಯಾಕೆ ಬಿಟ್ಟು ಬಂದೆ? ನಿನಗೆ ಗೊತ್ತದು. ಕುಡಿತಾ ಇದ್ದ, ಹೊಡಿತಾ ಇದ್ದ, ನೆಮ್ಮದಿಯಾಗಿ ಬದುಕೋಗಿ ಬಿಡ್ತಿರ್ಲಿಲ್ಲ. ತೀರಾ ಮಿತಿ ಮೀರಿದಾಗ ತಂದು ಬಿ ತಂದು ಹೀಗಾಗಿದ್ದೀಯ. ನೀನು ನಂಬು, ನನಗೂ ಇವತ್ತಿಗೂ ಹೇಳ್ತಾರೆ. ನಾನು ಅದನ್ನು ಬಿಟ್ಟು ಬಹಳ ದೂರ ಹೋಗಿದ್ದೀನಿ. ಫೈನ್, ನನ್ನ ಮುಖದ ಮೇಲೆ ನಗು ಕಡಿಮೆ ಆಗಿಲ್ಲ. ಒಳಗಡೆ ಆ ವಿಚಾರಗಳು ಇರ್ತವೆ, ಏನು ಮಾಡಲಿಕ್ಕಾಗಲ್ಲ. ಆ ಹಂಗಂತ ನಾನು ಡಿಪ್ರೆಷನ್ಗೆ ಹೋಗಲ್ಲ. ನನಗೆ ಅಂದರೆ ನೋಡಿ, ಹೀಗೆ ತಂದೆ ಅನಿಸಿಕೊಂಡವನ ಬದುಕನ್ನು ಕಣ್ಣಾರೆ ನೋಡಿದಾಗ ನನಗನ್ನಿಸ್ತು ಈ ರೀತಿ ಎಷ್ಟು ಮನೆ ಹಾಳಾಗಿರ್ಬೋದು. ಅಂದರೆ ಯಾವ ತಂದೆ ಮನೆ ಸಾಕಬೇಕಿತ್ತಲ್ಲ, ಅವನಿಂಗಾದಾಗ ಎಷ್ಟು ಮನೆ ಹಾಳಾಗಿರ್ಬೋದು, ಎಷ್ಟು ಮಕ್ಕಳು ದಾರಿ ತಪ್ಪಿರ್ಬೋದು. ಹ್ಞೂ ಆಗ ಮಕ್ಕಳು ಎಚ್ಚೆತ್ತುಕೊಳ್ಬೇಕು, ಅಯ್ಯೋ ಬಿಡು, ಯಾರು ಆಡ್ಕೊಂಡ್ರು ತಲೆ ಕೆಡಿಸ್ಕೋಬೇಡ. ಆ ಬಿಡವ, ನಾಲ್ಕು ದಿನ ಇದ್ದೋಗೋ ಬದುಕು. ಯಾವುದು ಹೋಯಿತು ಅದನ್ನು ಸರಿ ಮಾಡುವ ಪ್ರಯತ್ನ ಮಾಡಾಯಿತು, ಬಟ್ ಅದು ಸರಿ ಹೋಗಲ್ಲ ಅಂತ ಗೊತ್ತಾದಾಗ ಇರುವವರನ್ನು ತಲೆಯಲ್ಲಿಟ್ಟುಕೊಳ್ಬೇಕು. ಓಕೆ, ಹ್ಞೂ ತಾಯಿ ಅಥವಾ ಮಕ್ಕಳು ಇಷ್ಟೇ. ಹೋದವ್ರಿಗೆ ಅಳ ಅಳ್ತಾ ಕೂರೋದು ಒಳ್ಳೇದಲ್ಲ. ಹ್ಞೂ ನಿನಗೆ ಆ ಶಕ್ತಿ ಇದೆ, ಬದುಕು, ಮಕ್ಕಳನ್ನ ಚೆನ್ನಾಗಿ ಸಾಕು, ಒಳ್ಳೇದಾಗಲಿ.